ಲೇ ಕರಿಯೇ, ಎಲ್ಲೋಯ್ತಿದ್ದಿ?
ಏ ಅದ್ಯಾಕವ ಹೋಗ್ಬೇಕಾದ್ರೆ ಎಲ್ಲೋಯ್ತಿ ಪಲ್ಲೋಯ್ತಿ ಅಂತ ಕೇಳೋದು ನೀನು? ಏ ಇಲ್ಲೇ ಈ ಸೋರ್ಸ್ ಆದ್ಮೇಲೆ ಬಂದಿದ್ದೀನಲ್ಲೇ, ಊರಲ್ಲಿರೋ ಬಟ್ಟ ಎಲ್ಲಾರು ಮಾತಾಡ್ಸ್ಕೊಂಬರೋಣ ಅಂತೆ.
ಯವ್ವ ಅಲ್ಲ ಕಣ ಮುಂಡೆ ಮಗನೇ, ಈ ಸೊರ್ಸಾದ್ಮೇಲೆ ಬಂದಿದ್ಯಾ? ಮಂತವ ಬದುಕು ಬಾಳು ಒಲ್ತವದ ಏನಾಗೈತೆ ಎತ್ತಾಗೈತೆ ಅಂತ ನೋಡದ್ಬಿಟ್ಟು ಹೋಯ್ತಾನಂತೆ ಯಾಕೋ ಕಾಣೆ ಊರೊಳಿಕೆ.
ಏ ಕೂತ್ಕೊಳ್ಳವ ನೀನು ಸುಮ್ಮನತೆಗೆ, ನೀನು ಈ ಸೋರ್ಸ್ ಆದ್ರೂ ಈಟು ಬದಲಾಗಿಲ್ಲ, ಹಂಗೆ ಆಡ್ತೀವಳೆ.
ಒಲ ಮುದವಿ ತಿಕ್ಕ ಮುಚ್ಕೊಂಡು ಓಹೋ ಬದ್ಲಾಗಿ ಬಿಡ್ಲವಂತೆ ಬದ್ಲಾಗಿಲ್ಲ. ಇವು ನಂಗೆ ಎಮ್ಮುತ್ಕೊಂಡಂಗೆ ಉತ್ಕೋಬೇಕಿತ್ತೇನೋ. ಆ ಅಲ್ಲೇ ಈ ಸೋರ್ಸಾದ್ಮೇಲೆ ಬಂದಿದ್ದಿ ಮನೆ ಮಕ್ಳಿಗೆ ಏನಾರ ವಾಲ್ತವ ಮಂತವ ಯೋನಾಗದೆ ಎತ್ತಾಗದೆ ಅಂತ ವಸಿ ನೋಡೋಣ ಅನ್ನೋದಿಲ್ಲ. ಹೋಯ್ತಾನಂತೆ ಯಾಕೋ ಊರರೇ ಊರ್ ಸುತ್ತರೇಕೆ.
ಯವ್ವ ಸುಮ್ಮನೆ ಹೋಗು ನೀನು, ಅಲ್ಲ ಯಾಕವ ಹಂಗೆ ಆಡ್ತಿದ್ದಿ ನೀನು? ಏ
ಇನ್ನೆಲ್ಲ ಮುದವಿ ಮತ್ತೆ ಅಲ್ಲೇ ಏನಾರ ಬದುಕು ಬಾಳು ಮಾಡೋಣ ಅನ್ನೋದ್ಬಿಟ್ಟು ಮೂರು ದಿವಸದಿಂದ ನೋಡ್ತಾ ಇದ್ದೀನಿ, ಬುರೇ ಊರೊಳಗೆ ಸುತ್ತದೆಯೇ. ಹಾ ಇವನು ಬಂದನಲ್ಲ ಪ್ರದರ್ಶನಕ್ಕೆ ನೋಡ್ಬೇಕಲ್ಲ ಊರವರೆಲ್ಲ, ಅದಕ್ಕೆ ಓದ್ತಂದ್ರ ಬಟ.
ಏ ಹೋಗಬವು, ಅದೇನು ತಲೆ ತಿಂತಿ ಒಳ್ಳೆ ನೀನು? ಏ ಬರ್ಲೆ ಬರ್ತಿತ್ತು ನಾನು, ಯಾಕನ ಬಂದು ಅಲ್ಲೇ ಹಂಗೋ ನೆಮ್ಮದಿಗಿದ್ದೆ. ನನ್ನ ಮಕ್ಕಳು ನೋಡ್ಬೇಕಲ್ಲ ಅಂತ ಬಂದೆ ಅಷ್ಟೇ. ನನ್ನ ಮಕ್ಕಳು ಏನ್ರನ ನಿನ್ನೇನು ನೋಡಕ್ ಬಂದಿಲ್ಲ ನಾನು.
ಅದ್ ನೋಡಕ್ ಬಂದಿಲ್ಲ ತಾನೇ, ನೋಡಿಲ್ಲ ಮತ್ತೆ ನೋಡಿ ಆಚೆಗೆ ಮನೆಗೆ ಬರ್ಬೇಡ ನೀನು, ಓಲೆ ಹೋಗುವ.
ನಾನ್ಯಾಕೆ ಹೋಗನೆ ನಮ್ಮ ಮನೆದು? ಹ್ಞೂ ಈ ಸೋರ್ಸ್ ಆದ್ಮೇಲೆ ಬಂದಿದ್ದೆ ಮಗುಂಗೆ ಹೆಂಗ್ ಆಡ್ತಿ ನೋಡೊಳ್ಳೆ ನೀನು, ಹೆಂಗ್ ಆಡ್ತಿ?
ನೀನ್ ಹೆಂಗೆ ಆಡ್ತಿರೋದು ನೀನ್ ಹೆಂಗೆ ಆಡ್ತಿರೋದು ಅಂತ ಈ ಸೊ ಈ ವರ್ಷದಿಂದ ಒಂದು ಜವಾಬ್ದಾರಿ ವಹಿಸ್ಕೊಂಡಿಲ್ಲ, ಇವಾಗ ವಹಿಸ್ಕೊಂಡು ಏನಾರ ಎತ್ತರ ನೋಡೋಣ ಅನ್ನೋದಿಲ್ಲ. ಊರ್ ಸುತ್ತದೇ ಕೆಲಸ ಆಗೈತೆ ನಿಂಗೆ.
ಹೋಗಬಹು ಸುಮ್ಮನೆ, ನಿನ್ನ ಹತ್ರ ಯಾರು ಮಾತಾಡ್ತಾರೆ? ಅಲ್ಲಿ ತಲೆ ತಲೆನೋವು ಬಂದ್ಬಿಡ್ತದೆ ಅಷ್ಟೇ.
ಓಲೆ ಹೋಗು, ತಲೆ ನೋವು ಬಂದ್ಬಿಡ್ತದೆ ನಿನ್ಗೆ, ಇನ್ನೇನು ನೋವಲ್ಲ. ಅಲೆ ಹೆಂಗ ಆಡ್ತಾನೆ ಅಲ್ಲ, ಒಂದಿಷ್ಟು ಜವಾಬ್ದಾರಿ ವಹಿಸ್ಕೊಳ್ಳಲ್ವಲ್ಲ ಅವನು. ಆ ಬಂದು ಯೋನಾರ ಎತ್ತರ ಹೆಂಗ್ ಮಾಡ್ಬೇಕು ಏನ್ ಮಾಡ್ಬೇಕು ಮುಂದಕ್ಕೆ ಜೀವನಕ್ಕಿಂತ ಯೋಚನೆ ಮಾಡೋದಿಲ್ಲ. ಆ ಬೆಂಗಳೂರಿನಾಗ ಮಗ ಓದ್ತಾನೆ ಪಾಪ, ಹುಡುಗನ ಓದ್ಸಕ್ಕೆ ನಮ್ಮ ಮನೆಯವ್ರು ಎಷ್ಟು ಕಷ್ಟಪಟ್ಟವ್ರು ನಂಗೆ ಗಂಡೆ, ಇವ್ನಿಗೇನೋ ಜ್ಞಾನ ಮನದೆ. ಆ ಹಿಂಗೆ ಸುತ್ತರಿತಾನಲ್ಲೇ ಹೊಲ್ತಾವ ಮಂತಾವ ಹೋಗಿ. ಆ ಹೀರೆ ಗಿಡ ಬೇರೆ ಹಾಕಿದ್ವಿ, ಅದಕ್ಕೆ ಇನ್ನೂ ದಾರ ಕಟ್ಟಿಲ್ಲ, ಅವೆಲ್ಲ ಜ್ಞಾನ ಇಲ್ಲ ಅವನಿಗೆ. ಹೋಯ್ತಾನೆ ಯಾಕೋ ಕಾಣೆ. ಇವನಾರ ಮಾಡ್ಕೊಂಡು ಹಾಳು ಬಿದ್ದೋಗ್ಲಿ ಬಾ, ನಂಗೆ ಏನಾಗಬೇಕು ಸಾಯ ಮುತ್ಕಿ ನಾನು, ನಂಗೆ ಏನಾಗಬೇಕು ಸುಮ್ಮನಿರ್ತೀನಿ ನನ್ನ ತಪ್ಪಿಗೆ. ಹಾಂ ಆಗಳ ಇದ್ಯಾರು ನಮ್ಮ ಮನೆ ಕಡೆಗೆ ಪೊಲೀಸ್ ಪೆಟ್ಟೆ ಹಾಕೊಂಬತ್ತಾರಲ್ಲೇ? ಅಯ್ಯೋ ಮುಂಡೆ ಮಗು ನನ್ನ ಹುಡ್ಕೊಂಡ್ ಗಿಡ್ಕೊಂಡ್ ಬಂದ್ರೆ ಅಯ್ಯೋ ಯಾರೋ ಗೊತ್ತಿರಂಗೆ ಅವರಲ್ಲೇ. ಯಾರ್ಯವ ಇವರು? ನಮ್ಮ ಗೌರಿ ಗಂಟಿದ್ದಂಗವನೇ. ಓಹೋ ಇವನೇ ಮುಂಜೆ, ಇದ್ಯಾಕೆ ನಮ್ಮ ಮನೆ ಕಡೆಗೆ ಬರ್ತಾನಲ್ಲೇ? ಅಲ್ಲೇ ಬಂದ್ರು ಬರಲಿ, ಅದನ್ನು ಗೌರಿ ಕರ್ಕೊಂಬಂದಿಲ್ಲ, ಒಬ್ಬನೇ ಬರ್ತಾನಲ್ಲೇ. ಏನು ಸಮಾಚಾರ? ಅಲ್ಲೇ ಒಂದು ಫೋನ್ ಎತ್ತಕ್ಕಿಲ್ಲ ಮಾಡಿರೆ, ನೋಡಿದ್ರೆ ಅವನೇ ಬರ್ತಾನೆ, ಇವನು ಕಾಣಲ್ಲವ. ಓ ಮಂಜಪ್ಪ ಬಾರಪ್ಪ, ಬಾ ಕೂತ್ಕಬೆ. ಇದೇನು ಅಪ್ರೂಪಕ್ಕೆ ನಮ್ಮ ಮನೆ ಕಡೆಗೆ ಬಂದ್ಬಿಟ್ಟಲೆ? ಗೌರಿ ಚೆನ್ನಾಗಿ ಕೊಡಪ್ಪ, ಏನು ಅವಳನ್ನ ಕರ್ಕೊಂಡೆ ಬಂದಿಲ್ಲ?
ಹ್ಞೂ ಹ್ಞೂ ಕಣವ, ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಅಯ್ಯೋ ಗೋ ಇಲ್ಲೇ ಏನೋ ಕೆಲ್ಸದ ಮ್ಯಾಗ ಬಂದಿದ್ದೆ, ಅದಕ್ಕೆ ನಿಮ್ಮನ್ನ ಮಾತಾಡ್ಸ್ಕೊಂಡು ಹೋಗೋಣಂತೆ ಇದ್ ಕಡೆಗೆ ಬಂದೆ ಅಷ್ಟೇ.
ಅಲ್ಲ ಕಣಪ್ಪ, ಮಂದಿಸ ಇಬ್ರು ಜೊತೆಗೆ ಬರ್ರಿ ಹೋಗಿರಂತೆ ಅಂತ ನಾವು ಫೋನ್ ಮಾಡಿದ್ಕೆ ಅವಳು ಒಬ್ಬನೇ ಬಸ್ ಹಚ್ಬಿಟ್ಟು ಕಳ್ಸಿದಿಲ್ಲಪ್ಪ, ಈ ಇಬ್ರು ಬರಕೈತಿಲ್ವೇ, ಅದು ಯಾಕೆ ಬಂದಿಲ್ಲ?
ಅಯ್ಯೋ ಏನು ಮಾಡೋದು ನಿಜಮ, ಮಂತವ ಉಸಿ ಬತ್ಕ ಬದುಕು ಬಾಳು ಬಿದ್ದಿತ್ತು, ಅದಕ್ಕೆ ಪಾಪ ಯಾಕೋ ಕಾಡ್ತಿದ್ದೀರಲ್ಲ ಅಂತ ಅವಳ ಹಬ್ಬನ ಬಸ್ಸಸ್ಬಿಟ್ಟು ಕಳಿಸ್ದೆ. ಏನು ಅನ್ಕೊಳಕ್ ಹೋಗ್ಬಿಡಿ ಆಯ್ತಾ?
ಅಯ್ಯೋ ಏನಿಲ್ಲ ಇವನು ಅನ್ಕೊಂಡಿಲ್ಲ, ಹೋಲಿ ಬಿಡಪ್ಪ.
ಮತ್ತೆ ನನ್ನ ಮಗನ ವಿಷಯ ಗೊತ್ತಾಯ್ತಂಗಾರೆ?
ಹ್ಞೂ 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 ಹ್ಞೂ, ಗೊತ್ತಾಯ್ತು ಗೊತ್ತಾಯ್ತು. ನಂಗಂತೂ ಉಸ್ಸಿ ಸಂತೋಷ ಆಗಿಲ್ಲ, ಈ ಕುಣಿದಾಡೋಷ್ಟು ಸಂತೋಷ ಆಗೋಯ್ತು. ಯಾಕೆಂದ್ರೆ ಪಾಪ ಗೌರಿ ಸಿದ್ಧ ಎಲ್ಲರೂ ಪಾಪ ಅಪ್ಪಿಲ್ದ ಬೆಳೆದು ಬಿಟ್ರು. ಇವಾಗ ಹೆಂಗೋ ಒಣೆಯನ ಅಲ್ಲ ನಮ್ಮ ಮಾವು ಬಂದೈತೆ ಅಂತ ನಂಗಂತೂ ತುಂಬ ಖುಷಿ ಆಗೋಯ್ತು.
ಹ್ಞೂ ಕಣಪ್ಪ ಮಂಜ, ಏನು ಮಾಡನೆ, ಈ ವರ್ಷ ಮುಂಡೆ ಮಗ ಅದೆಲ್ಲ ಉತ್ಕೊಂಡು ಕೂತಿದ್ನೋ, ಇವಾಗ ಬಂದೋನೆ. ಅಯ್ಯೋ ನಾವಿನ್ನೇನು ಮಾಡೋಕ್ಕಾಗತ್ತು, ನಮಗೂ ಖುಷಿ ಆಯಿತು. ಹೆಂಗೋ ಸತಿಕ ನನ್ನ ಮಗ ಬಂದಲ್ಲ ಬದುಕಿಂತ, ನಂಗಂತೂ ಒಂಥರ ನಿರಾಳ ಆದಂಗಾಯ್ತು. ಏನು ಮಾಡೋಣ, ಬಡ್ಡಿ ಮಗ ಮಾತೇ ಕೇಳಲ್ಲ. ಅಯ್ಯೋ ಹೋಗಪ್ಪ ಅತ್ತಗೆ, ತಲೆ ಕೆಟ್ಟಂಗಾಗೈತೆ.
ಹಾ, ಮಾವ ಮಾತು ಕೇಳಕ್ಕಿಲ್ವಾ? ಯಾಕಜ್ಜಮ್ಮ ಏನಾಯ್ತು?
ಅಯ್ಯೋ ಬಾರಪ್ಪ ಮಂಜ, ಏನು ಅಂತ ಹೇಳ್ಕೊಳ್ಳೋಣ, ಹೋಗ್ಲಿ ಬಿಡತ್ತಾಗೆ, ನಮ್ಮ ಮನೆ ಸುದ್ದಿ ಇದ್ದಿದೆಯೇ. ಅಯ್ಯೋ ರಂಪಾಟೆ ಹೋಗ್ಲಿ ಬಿಡು. ನಮ್ಮ ಗೌರಿ ಚೆನ್ನಾಗ್ ಕೊಡಪ್ಪ, ಅವಳನ್ನ ಕರ್ಕೊಂಬರ್ಲಿಲ್ಲ ಅಂದೆ?
ಏ ಹೇಳಿನ ಅಜ್ಜಮ್ಮ, ಇಲ್ಲೇ ಒಂದ್ರ ಮೇಲೆ ಕೆಲಸದ ಮೇಲೆ ಬಂದಿದ್ದೆ ನಿಮ್ಮ ಊರಿಗೆ. ಅದಕ್ಕೆ ನಿಮ್ಮನ್ನೆಲ್ಲ ಒಸಿ ಮಾತಾಡ್ಸ್ಕೊಂಡು ಹೋಗೋಣಂತೆ ಒಂದು ಎರಡು ಎರಡು ಕೆ ಜಿ ಹಣ್ಣೆ ತಗೊಂಬಂದಿದ್ದೀನಿ, ಕೊಡಿ ಎಲ್ಲರಿಗೂ. ನಮ್ಮ ಅತ್ತಿಗೆ, ಆಮೇಲೆ ತಾತಂಗೆ, ನಿಮಗೆ, ಮಾವಂಗೆ ಎಲ್ಲರಿಗೂ ತಗೊಂಬಂದಿದ್ದೀನಿ, ತಗೊಳ್ಳಿ.
ಓ ನೀನು ಬೇಕಾ ಇದು? ಅಯ್ಯೋ ಅದು ಯಾಕಪ್ಪ ತರಕೋದೆ, ಅಯ್ಯೋ ನಮ್ಮ ಮನೆಗೆ ಬಿದ್ದವೆ, ಯಾಕಪ್ಪ ತರಕೋದೆ ಪಾಪ ದುಡ್ಡು ಹೆಚ್ಚ ಮಾಡ್ಕೊಂಡು. ಅಯ್ಯೋ ಹೋಗಪ್ಪ, ತಕೊಂಡೋಗಿ ಗೌರಿಗೆ ಕೊಡು, ಅವಳೆ ತಿನ್ಕೊಳ್ಳಿ.
ಅವಳಿಗೂ ತೆಗೆದು ಗಾಡಿನಾಗ ಮಡಗಿದ್ದೀನಿ, ನಿಮ್ಗೊಂದಿಷ್ಟ ತಗೊಂಬಂದಿದ್ದೀನಿ, ತಗೊಳ್ಳಿ ತಗೊಳ್ಳಿ, ನಿಮಗೆ ತಂದಿರೋದು, ಅತ್ತಿಗೆ ಎಲ್ಲರಿಗೂ ಕೊಡಿ.
ಅಳೇಂದ್ರೆ ಯಾವಾಗ ಬಂದ್ರಿ?
ಓ ಅತ್ತೆಮ್ಮ, ಚೆನ್ನಾಗಿದ್ದೀರಾ? ಅಯ್ಯೋ ಇವಾಗ ಬಂದೆ.
ಅಲ್ಲ ಇದೇನು ಒಬ್ರೇ ಬಂದಿದ್ದೀರಲ್ಲ, ಗೌರಿಯಲ್ಲಿ ಕರ್ಕೊಂಡೆ ಬಂದಿಲ್ವಲ್ಲ?
ಏ ಇಲ್ಲ ಕಣತೆ, ಇಲ್ಲೇ ಹೊಸಿ ಏನೋ ಕೆಲಸದ ಮೇಲೆ ಬಂದಿದ್ದೆ ನಿಮ್ಮ ಊರ್ ಕಡೆಗೆ, ಹಂಗೆ ನಿಮ್ಮನ್ನೆಲ್ಲ ನೋಡ್ಕೊಂಡೋಗಿ ಹೊಸಿ ಹಣ್ಣು ಕೊಟ್ಟು ಹೋಗೋಣಂತೆ ತಕೊಂಬಂದೆ.
ಏನು ಹಣ್ಣ? ಅದ್ ಯಾಕಳಿ ಅಂದ್ರೆ ಹಣ್ಣು ಪಣ್ಣು ಎಲ್ಲ ತರಕ್ ಹೋಗಿದ್ರಿ ನೀವು? ಅಲ್ಲ ಇದೇನು ಸರಿ ಗೌರಿ ಜನಕೊಳೆ?
ಹ್ಞೂ ಕಣತೆ, ಗೌರಿಗೇನಾಗೈತೆ, ರಾಣಿ ರಾಣಿ ನೋಡ್ಕೊಂಡು ಹೋಗಿ ನೋಡ್ಕೊತಾ ಇದ್ದೀನಿ. ನಮ್ಮ ಗೌರಿಗೆ ಚೆನ್ನಾಕೊಳೆ, ಮತ್ತೆ ಇನ್ನದತ್ತೆ ಎಲ್ಲರೂ ಚೆನ್ನಾಕೋರೆ, ಮನೆಗೆ ಮಾವ ಬಂದೈತೆ, ನಿಮ್ಮ ಫುಲ್ ಖುಷಿಯಾಗಿರ್ಬೇಕು.
ಅಯ್ಯೋ ಎಂತ ಖುಷಿ ಬನ್ನಿ ಹೇಳಿ ಅಂದ್ರೆ, ಹೆಂಗೋ ನಿರಾಳಾಯ್ತು. ನನ್ನ ಮಗುನ ಇನ್ನ ಜೀವನಕ್ಕೆ ಹೆಂಗಪ್ಪ ಇನ್ನ ಅವನ ಜೀವನ ಹೆಂಗೆ ನಾನು ರೂಪಿಸೋದು ಅಂತ ಭಾರಿ ತಲೆ ಕೆಟ್ಟೋಗೈತು. ಗೌರಿನೇನೋ ನಿಮ್ಮ ಮನೆಗೆ ಮದುವೆ ಮಾಡ್ಕೊಟ್ಟಿದ್ದೀನಿ, ಇನ್ನು ನನ್ನ ಮಗುನ್ ಏನಪ್ಪ ಮಾಡೋದಂತ ಚಿಂತೆ ಆಗಿತ್ತು. ಹೆಂಗೋ ಇವ್ರನ್ನ ಬಂದ್ರು ಇವಾಗ, ಹೆಂಗೋ ದೇವರು ನಮ್ಮ ಕಡೆಗೆ ಕಣ್ಬಿಟ್ಬಿಟ್ಟ ಬುಡಿ.
ಯೋನೋ ಬಿಡ್ರತೆ, ಒಟ್ನಲ್ಲಿ ಮಾವು ಬಂತಲೇ, ಇನ್ಮೇಲೆ ಎಲ್ಲರೂ ಚೆನ್ನಾಗಿರ್ತೀರ, ಯಾಕೆ ತಲೆಗೆಡ್ಸ್ಕೊತೀರಾ?
ಹ್ಞೂ ಹೌದು ಹೌದು. ಅಂದಂಗೆ ಹೇಳಿ ಅಂದ್ರೆ ಅಲ್ಲ ಗೌರಿ ಫೋನ್ ಏನಾಗೈತೆ, ಒಂಚೂರು ಸರಿ ಮಾಡಿಸ್ಕೊಳಕಾಯ್ತಿರ್ಲಿವ? ನಾವು ಫೋನ್ ಮಾಡದೆ ಮಾಡ್ತೀವಿ, ನೀವು ನೋಡಿದ್ರೆ ಎತ್ತಕ್ಕಿಲ್ಲ, ಇಲ್ಲ ಕಟ್ ಮಾಡ್ತೀರಿ. ಗೌರಿ ಅಂತೂ ಫೋನ ಸ್ವಿಚ್ ಆಫ್ ಅಂತ ಬರ್ತದೆ, ಇನ್ನ ಸರಿ ಮಾಡ್ಸಿಲ್ವೇ ಕೆಟ್ಟೋಗಿರೋ ಫೋನ?
ಅಯ್ಯೋ ಅದೇ <clears throat> ಯೋಟ್ಕಿತ ಯೋಟ್ ತಿಂಗ್ ಗೊತ್ತೇ, ಫೋನ್ಸ್ ಮೇಲೆ ಸರಿ ಮಾಡ್ಸ್ಕೊಳ್ಳ ಮಿಂತೆ, ನನ್ನ ಮಾತೆ ಕೇಳಕ್ಕಿಲ್ಲ ಅವಳು. ಅಯ್ಯೋ ಏನು ಮಾಡ್ದೆ, ಅದಕ್ಕೆ ಇವಾಗ ಊರಿಗೆ ಹೋದ ತಕ್ಷಣ ಸರಿ ಮಾಡಿಸ್ಬೇಕು. ಅಯ್ಯೋ ಮಾಡ್ಸೋಕ್ಕೆ ಗೊತ್ತೇ ಇಲ್ಲ ಕಣ ಅತ್ತೆ, ಅದಕ್ಕೆ ಮಾಡ್ಸೋಕ್ಕಿಲ್ಲ, ಬೇಜಾರು ಮಾಡ್ಕೊಬಿಡಿ. ಇನ್ಮೇಲೆ ನನ್ನ ಫೋನ್ಗೆ ಮಾಡಿ ಎತ್ತೀನಿ. ಅಯ್ಯೋ ಅವು ಇವು ಫೋನ್ಗಳು ಗೊತ್ತಾ ಇರ್ತಾವಲ್ಲ, ಅದಕ್ಕೆ ನಾನು ಮಟ್ಟ ಬ್ಯುಸಿ.
ಓ ಸರಿ ಸರಿ ಬುಡಿ ಹೇಳಿ ಅಂದ್ರೆ. ಹ್ಞೂ
ಕೂತ್ಕೊಳ್ಳಿ ಅಂದ್ರೆ ಕಾಪಿ ಮಾಡ್ಕೊಂಬತ್ತೀನಿ.
ಅಯ್ಯೋ ಅದೇ ಬೇಡ ಬೇಡ ಬೇಡ, ಕಾಪಿ ಬೇಡ ಏನು ಬೇಡ. ಒಂದು ಕೆಲ್ಸದ ಮ್ಯಾಗ ಬಂದಿದೆ ಅಂತ ಹೇಳಿನತೆ, ಹೋಗ್ಬೇಕು ಹೋಗ್ಬೇಕು ನಾನು ಒತ್ತಾಯ್ತದೆ. ಇನ್ನು ನಾಳೆಗೆ ನಾಡ್ದು ಎಲ್ಲ ರಜಾ ಅಲ್ವೇ, ಆ, ನಾನು ಗೌರಿ ಬತ್ತೀವಿ ಬಿಡಿ, ನಾಳೆಗೆ ಬೆಳಗ್ಗೆನೆ ಬರ್ತೀವಿ.
ದಿಟ್ವೆ ನಳಿ ಅಂದ್ರೆ ನಿಜವಾಗ್ಲೂ ಬತ್ತೀರ ಹಂಗಾರೆ ನಳಿಕೆ?
ಹ್ಞೂ ಕಣತೆ ಬತ್ತೀವಿ. ಆ, ನಾ ಗೌರಿ ಹೋಗ್ಬೇಕು ಹೋಗ್ಬೇಕು ಅಂತಿದ್ಲಲ್ಲ, ಅದಕ್ಕೆ ನಾಳೆ ಕರ್ಕೊ ಬರ್ತೀನಿ.
ಸರಿ ಕಣಳಿ ಅಂದ್ರೆ ಆಯ್ತು, ಕರ್ಕೊಂಬನ್ನಿ.
ಅಜ್ಜಮ್ಮ ಅತ್ತೆ ಬತ್ತೀನಿ ಬತ್ತೀನಿ, ಆ, ಒತ್ತಾಯ್ತು, ಒಂಚೂರು ಡ್ಯೂಟಿ ಐತೆ.
ಅಲ್ಲ ಕಣಪ್ಪ, ಹಿಂಗ್ ಬಂದು ಹಿಂಗ್ ಹೋಯ್ತಿದ್ದಲ್ಲ ಮಂಜಣ್ಣ, ಆ, ಇರು ಹೋಗಿ ಅಂತೆ, ಊಟ ಮಾಡ್ಕೊಂಡು ಹೋಗಿ ಅಂತೀರಪ್ಪ.
ಅಯ್ಯೋ ಇಲ್ಲ ಇಲ್ಲ ಬಿಡಿ, ಇವಾಗೇನು ಬೇಡ, ಆ, ಹೋಯ್ತೀನಿ, ಆ, ಒತ್ತಾಯ್ತದೆ. ನಾಳೆಗೆ ಒತ್ತಿಲ್ಲ ಬತ್ತೀವಲ್ಲ ನಾನು ಗೌರಿ ಬಿಡಿ. ಆ, ಒಂದು ಸರಿ ಕೋಳಿ ಕಿಳಿ ಮಾಡ್ಸಿರಂತೆ.
ಅಳಿ ಅಂದ್ರೆ ನಿಕ್ಕೆ ಹೊಳ್ಬೇಕಾದನ್ನ ನಾವು ಮಾಡ್ತೀನಿ ಕಣ್ ಸುಮ್ನಿರಿ. ಆ, ಸರಿ ಕಣಳಿ ಅಂದ್ರೆ ಹುಷಾರಾಗಿ ಹೋಯ್ ಬನ್ನಿ. ಅಂದಂಗೆ ಅಳಿ ಅಂದ್ರೆ ಬೀಗ್ತಮ್ಮ ಬಂತ ಬೆಂಗಳೂರಿಂದ?
ಅಯ್ಯೋ ಇಲ್ಲ ಕಣತೆ, ಆ, ಇನ್ನೂ ಬಂದಿಲ್ಲ, ಏನೋ ಕೆಲಸವಂತೆ ಬೆಂಗಳೂರಲ್ಲಿ, ಅದಕ್ಕೆ ನಮ್ಮ ದೊಡ್ಡವನ ಜೊತೆ ಐತೆ.
ಓ ಬೆಂಗಳೂರಾಗಂತ ಕೆಲಸ?
ಏನೋ ಗೊತ್ತಿಲ್ಲ, ಅಲ್ಲೇ ಒಂದು ಒಂದಿಷ್ಟು ದಿನ ಇದ್ದು ಬರ್ತೀನಿ ಅಂತ ಹೋಗವ್ರೆ.
ಹ್ಞೂ ಸರಿ ಸರಿ ಆಯ್ತು ಕಣ್ಣಳಿ ಅಂದ್ರೆ ಸರಿ ಆಯ್ತು, ಹುಷಾರಾಗಿ ಹೋಗಿ ಬನ್ನಿ.
ಹ್ಞೂ ಸರಿ ಕಣತೆ, ಬರ್ತೀನಿ ಅಜ್ಜಮ್ಮ, ಬರ್ತೀನಿ.
ಸರಿ ಕಣಪ್ಪ ಆಯ್ತು, ಒಳ್ಳೇದಾಗ್ಲಿ, ಹೋಗ್ಬಾ. ಆ, ನಾಳೆ ಕೊತ್ತಿಲ್ಲ ಬಂದ್ಬಿಡಿ ಆಯ್ತಾ?
ಹ್ಞೂ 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 ಕಣಜ್ಜಮ್ಮ ಬರ್ತೀವಿ.
ಅಲ್ಲ ಕಣ್ರತೆ, ನನ್ನ ಅಳಿಯನ ಇವನು ಅವನು ಅಂಪುಲೆಲ್ಲ ತಕೊಂಬಂದವನಲ್ಲತೆ, ಏನ್ ಕತೆ ಅಂತ ಹೇಳೋಣತ್ತೆ ಈಗ?
ಅಯ್ಯೋ ಅಯ್ಯೋನೋ, ಅತ್ತೆ ಮನೆ ಹತ್ರ ತಕೊಂಬಂದು ಕೊಟ್ಟೋನವೇ. ಅಯ್ಯೋ ನಾವೇ ಈಸ್ ದಿನ ತಪ್ಪು ತಿಳ್ಕೊಂಡಿದ್ದು, ಫೋನ್ ಎತ್ತಕ್ಕಿಲ್ಲ ಅದು ಇದು ಅಂತೆ. ಪಾಪ ನಿನ್ನ ಒಳಿಯ ಒಳ್ಳೇನೆ ಕಣ್ಣೆ ಮಗ, ನಾವೇ ಸುಮ್ಮನೆ ತಪ್ಪು ತಿಳ್ಕೊಂಡಿದ್ದ ಕಣ್ಣು ನೋಡು.
ಏ ಸುಮ್ಕಿರತ್ತೆ, ಇದೇನು ಹಿಂಗ್ ಮಾತಾಡ್ತಿದ್ದೀರ ನೀವು? ಅಲ್ಲೇ ನಂಗೆ ಯಾಕೋ ಇವನು ಉಸ್ರುಳಿ ನಾಟಕ ಆಡ್ತಾನೆ ಅಂತ ಅನ್ಸ್ತದೆ. ಗೌರಿ ಹತ್ರ ಬೇರೆ ಫೋನ್ ಇಲ್ಲ, ಯಾತ್ಕುವ ಏನು ಎತ್ತ ಅಂತ ತಿಳ್ಕೊಳಕ್ಕೆ. ಅಯ್ಯೋ ನಂಗಂತೂ ತಲೆ ಕೆಟ್ಟಂಗಾಯ್ತದೆ. ಅಲ್ಲ ಕಣತೆ, ಒಂದಿಸ್ಕುವನ ಮೂರಿಗೆ ಬರೋಕೆ ಉರ್ಕಣವನು ಒಂದು ಫೋನ್ ಮಾಡಿದ್ರೆ ಎತ್ತಕ್ಕಿಲ್ಲ ಅಂತೂ ನೀವು ತುಣ್ಣು ಪಣ್ಣು ತಂದ್ಕೊಂಬಂದು ಕೊಡ್ತಾನೆ ಅಂದ್ರೆ ಏನೋ ಅದೇ ಕಣತೆ ವಿಷ್ಯ.
ಏ ಹೋಗ್ ನಿಮಗ ಸುಮ್ಮನೆ, ಅದೇನು ಬದುಕು ನೋಡು. ಆ, ಅದಂತೆ ವಿಷಯ ಏನೋ ಕಣೆ. ಏ ಹೋಗು, ನಿನ್ನ ಒಳಿಯ ಒಳ್ಳೇನೇ, ನಾವೇ ತಪ್ಪು ತಿಳ್ಕೊಂಡಿದ್ದೀವಿ ಪಾಪ. ಹಾಂ ನನ್ನ ಮಗ್ಗಿಂತ ಒಳ್ಳೇನೆ ಅವನು, ಹೋಗು ಮುಂದೆ ಮಗ. ಆಗಿಂದ ಹೇಳ್ತಾ ಇದೀನಿ ಹೊಲ್ತಾ ಹೋಗಿ ಅದೇನು ಬದುಕೋಬಾಳು ನೋಡ್ಲಾ ಅಂತ. ಆ ತಿಕ್ಕ ತಿರ್ಕೊಂಡು ಹೋಯ್ತಾನೆ ಊರೊಳಗೆ ಆ ಫ್ರೆಂಡ್ಸ್ಗಳು ಮೀಟ್ ಮಾಡ್ಕೊಳಕ್ಕೆ.
ಏನೋ ಬಿಡ್ರತೆ, ಇವಾಗ ಬಂದವರಲ್ಲ ಗು ಯಾರ್ಯಾರು ಎಲ್ಲ ಗುರುತು ಪರಿಚಯ ಇರೋರ್ನೆಲ್ಲ ಮಾತಾಡ್ಸ್ಕೊ ಬರಕ್ ಹೋಗಿರ್ಬೇಕು.
ಹ್ಞೂ ಕಣವೆ, ಸೀಮೆಗಿಲ್ದರ ಗುರುತು ಪರಿಚಯ ಅವನಿಗೆ. ಹಾಂ ಹೋಗು ಅಡುಗೆ ಮಾಡು. ಯಾಕೋ ನಮ್ಗೆ ಹಂಗೆ ಗಂಡ ಬಂದ್ಮೇಲೆ ಬದಲಾಯ್ಬಿಟ್ಲು. ಹ್ಞೂ ಒಳಿಯನ ಮೇಲೆ ಅದು ಆ ಸಡೆ ತೋರಿಸ್ತಾಳೆ ನೋಡು. ಹಾಂ ಅಲ್ಲೇ ಮನೆ ಬರಿಗೆ ಬಂದಿರೋ ಅಳಿಯಂಗೆ ಉಣ್ಣಿ ತಿನ್ನಿ ಅಂತ ಬಸಿ ಚೆನ್ನಾಗಿ ಮಾತಾಡ್ಸದ್ಬಿಟ್ಟು ಬಾಕ್ಲಿಗೆ ಕುರ್ಸಿ ಕಳಿಸ್ತಾಳೆ. ಹಾಂ ಹೆಂಗೆ ಹೇಳೋಣ ಉಳಿದ್ ನಾನು. ಸರಿ ಆಯಿತು ಬರೋ ಮತ್ತೆ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಕತೆ ಮುಂದುವರಿತದೆ.